ನೋಡ್ತಿದ್ದೀರಲ್ವ ಯಾವ ರೀತಿ ನಾವು ಸಿದ್ಧ ಅನ್ನುವವರಿಗೆ ಊಟ ಮಾಡಿಸ್ತಾ ಇದೀವಿ ಅಂತ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಈ ವ್ಯಕ್ತಿಗೆ ಊಟನೂ ನಾವೇ ಮಾಡಿಸಬೇಕು, ಡೈಪರು ನಾವೇ ಚೇಂಜ್ ಮಾಡಿಸಬೇಕು, ಪ್ರತಿಯೊಂದು ಕೂಡ ನಾವೇ ಮಾಡಬೇಕು. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅಕ್ಕಪಕ್ಕ ಯಾರಾದರೂ ವಯಸ್ಸಾಗಿರುವಂಥ ನಿರಾಶ್ರಿತರಿದ್ದರೆ ದಯವಿಟ್ಟು ಅಂಥವ್ರನ್ನ ನಮ್ಮ ಆಶ್ರಮ ಕರ್ಕೊಂಡು ಬಂದು ಸೇರಿಸಿದ್ರೆ ಅವ್ರನ್ನೂ ಕೂಡ ಇದೇ ರೀತಿ ಪ್ರೀತಿಯಿಂದ ನೋಡ್ಕೊಳ್ತೀವಿ. ಮೂರೊತ್ತು ಊಟ ಕೊಟ್ಟು, ಇರೋಕ್ಕೆ ಜಾಗ ಕೊಟ್ಟು ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಕರ್ನಾಟಕದ ಮೂಲೆ ಮೂಲೆಗೂ ಈ ವಿಡಿಯೋ ತಲುಪಬೇಕು, ಆ ರೀತಿ ಶೇರ್ ಮಾಡಿ. ದಯವಿಟ್ಟು ನೀವು ಶೇರ್ ಮಾಡೋದ್ರಿಂದ ಇದೇ ರೀತಿ ನಿರಾಶ್ರಿತರಿಗೆ ತುಂಬ ಸಹಾಯ ಆಗುತ್ತೆ, ಅವ್ರಿಗಿರೋ ಜಾಗ ಮತ್ತು ಊಟ ಸಿಗುತ್ತೆ. ಸ್ನೇಹಿತರೆ, ಈ ವ್ಯಕ್ತಿ ನಾವು ಈಗಾಗಲೇ ಸುಮಾರು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ದಯವಿಟ್ಟು ಈ ವಿಡಿಯೋ ನೋಡ್ತಿರುವಂಥ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಯಾರೂ ಕೂಡ ಕುಡಿತದ ಚಟಕ್ಕೆ ಬಲಿಯಾಗಬೇಡಿ. ಯಾಕಂದರೆ ಈ ವ್ಯಕ್ತಿ ಕುಡಿದು ಕುಡಿದು ನೋಡ್ತಿರ್ಬೋದು, ಮೈನಲ್ಲಿ ಸ್ವಲ್ಪ ಕೂಡ ಮಾಂಸ ಇಲ್ಲ, ಪೂರ್ತಿ ಮೂಳೆ ಬಿಟ್ಕೊಂಡಿದ್ದಾರೆ, ಕೈನ ನಡಗಿಸ್ತಾರೆ. ನಿಜವಾಗ್ಲೂ ಇಂಥ ಜೀವನ ಯಾರಿಗೂ ಬೇಡ. ನಿಮ್ಮ ಕುಡಿತದ ಚಟ ಏನಿದೆ ಆ ಚಟನೇ ನಿಮ್ಮನ್ನ ಹಾಳು ಮಾಡುತ್ತೆ. ಸಂಬಂಧಿಕರಿಂದ, ಸ್ನೇಹಿತರಿಂದ, ಮಕ್ಕಳಿಂದ, ಹೆಂಡತಿಯಿಂದ, ಎಲ್ಲರಿಂದ ಆ ಚಟ ನಿಮ್ಮನ್ನು ದೂರ ಮಾಡುತ್ತೆ. ದಯವಿಟ್ಟು ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರು ಕೂಡ ಕುಡಿತದ ಚಟಕ್ಕೆ ಬಲಿಯಾಗಬೇಡಿ.
ಸ್ನೇಹಿತರೆ, ಇಲ್ಲಿ ಮೇನ್ ಈ ವ್ಯಕ್ತಿಗೆ ಏನಾಗಿದೆ ಅಂತ ಅಂದ್ರೆ, ಕುಡ್ದು ಕುಡ್ದು ಅಲ್ಸರು, ಅಂದ್ರೆ ಹೊಟ್ಟೆ ಒಳಗಡೆ ಹುಣ್ಣಾಗಿದೆ ಕುಡ್ದಿ ಕುಡ್ದಿ. ಟಿವಿ ಕಾಯಿಲೆ ಬಂದಿರೋದು ಸ್ಮೋಕ್ ಮಾಡಿ ಮಾಡಿ. ಅಂದ್ರೆ ಎರಡು ಒಂದೊಂದು ಗಿಫ್ಟ್ ಕೊಟ್ಬಿಟ್ಟು ಹೋಗಿದ್ದಾರೆ. ಅಂದ್ರೆ ಕುಡಿತದ ಚಟ ಹೊಟ್ಟೆ ಹಾಳು ಮಾಡಿದೆ, ಸ್ಮೋಕಿಂಗು ಜೀವನನೇ ಹಾಳು ಮಾಡಿದೆ.
ನೋಡಿದ್ರಲ್ವಾ?
ಕೆಮ್ಮಿದ್ರೆ ನಂಗೆ ಬರುತ್ತೆ ಕಾಯಿಲೆ, ಆದ್ರೂ ಕೂಡ ಇಲ್ಲಿ ಕುತ್ಕೊಂಡಿದೀನಿ, ಏನು ಇಲ್ಲ, ಏನು ಮಾಡಕ್ಕಾಗಲ್ಲ, ತಿನ್ನಿಸ್ಲೇಬೇಕು ಇವಾಗ ನಾನು. ಅರ್ಥ ಮಾಡ್ಕೊಳ್ಳಿ, ಸ್ಮೋಕು ಡ್ರಿಂಕ್ಸ್ ಎಷ್ಟು ಎಫೆಕ್ಟ್ ಅಂತ. ಹಾಗಾಗಿ ದಯವಿಟ್ಟು ನಾನು ನಮ್ಮ ಕರ್ನಾಟಕ ಜನತೆಯಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ಈ ಧೂಮಪಾನ, ಮದ್ಯಪಾನ, ಡ್ರಿಂಕ್ಸು, ಸ್ಮೋಕಿಂಗು ಎಲ್ಲದರಿಂದ ದಯವಿಟ್ಟು ದೂರ ಇರಿ. ಗೊತ್ತೋ ಗೊತ್ತಿಲ್ದೇನೆ ಚಟಕ್ಕೆ ಅಭ್ಯಾಸನ, ಗೊತ್ತೋ ಗೊತ್ತಿಲ್ದೇನೆ ಅಭ್ಯಾಸ ಮಾಡ್ಕೊಳ್ಬಿಡ್ತೀರಾ. ದಯವಿಟ್ಟು ಇಂಥವ್ ನೋಡಿ ನೀವೆಲ್ಲ ಪಾಠ ಕಲಿಬೇಕು ಅಂತ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ದಯವಿಟ್ಟು ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಇವತ್ತು ನಾನು ಸಿಗರೇಟ್ ಸೇರ್ತಾ ಇದ್ದೀನಿ ಅಂದ್ರೆ ಫ್ಯೂಚರ್ ನನ್ನ ಲೈಫ್ ಈ ತರ ಇರುತ್ತೆ ಅಂತ ಅರ್ಥ ನಾನು ಇಮ್ಯಾಜಿನ್ ಮಾಡ್ಕೋಬೇಕು. ಅದೇ ತರ ಪ್ರತಿಯೊಬ್ಬ ವ್ಯಕ್ತಿನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಇವತ್ತು ಎಷ್ಟೋ ಜನ ಕುಡ್ತಾ ಬಿಟ್ಟು, ಸ್ಮೋಕಿಂಗ್ ಬಿಟ್ಟು ಒಳ್ಳೆ ಮನುಷ್ಯ ಆಗ್ಬಿಡ್ತಾರೆ,
ಒಳ್ಳೆ ಜೀವನ ಕಟ್ಕೋಬಹುದು.
ಹೌದು, ಖಂಡಿತ ಒಳ್ಳೆ ಜೀವನ ಕಟ್ಕೋಬಹುದು. ಹಾಗಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಮನವಿ ಅಂತ ತಿಳ್ಕೊಳ್ಳಿ, ಆರ್ಡರ್ ಅಂತ ತಿಳ್ಕೊಳ್ಳಿ, ನೀವೇನಾದ್ರೂ ಅನ್ಕೊಳ್ಳಿ, ದಯವಿಟ್ಟು ಈ ಒಂದು ಚಟದಿಂದ ದೂರ ಆಗಿ.
ಮತ್ತೆ ನಿಮ್ಮ ಅಕ್ಕಪಕ್ಕ ಯಾರಾದರೂ ವಯಸ್ಸಾಗಿರುವಂಥ ನಿರಾಶ್ರಿತರಿದ್ದರೆ ಅಂಥವ್ರನ್ನ ಕರ್ಕೊಂಡು ಬಂದು ನಮ್ಮ ಆಶ್ರಮಕ್ಕೆ ಸೇರಿಸಿದ್ರೆ ಅವ್ರಿಗೆ ಇರೋಕ್ಕೆ ಜಾಗ ಮತ್ತು ಊಟ ಕೊಟ್ಟು ಪ್ರೀತಿಯಿಂದ ನೋಡ್ಕೊಳ್ತೀವಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಾನು ಮತ್ತು ನಮ್ಮ ಸ್ನೇಹಿತೆ ಇಬ್ಬರೂ ಸೇರಿಕೊಂಡು ಮಾಡ್ತಿರುವಂಥ ಈ ಸೇವೆಗೆ ದಯವಿಟ್ಟು ಬೆಂಬಲ ನೀಡಿ. ನಿಮ್ಮ ಬೆಂಬಲ, ಸಹಕಾರ, ಪ್ರೋತ್ಸಾಹ ತುಂಬ ಬೇಕಾಗಿದೆ ಸ್ನೇಹಿತರೆ, ದಯವಿಟ್ಟು.